Hi hello welcome to my channel. ನಾನು Lakshmi Yathish. ನಾವು ಇವಾಗ ಸಂಜೆ ಏಳು ಗಂಟೆ ಆಗಿದೆ. ಈ ಟೈಮ್ ನಾವೆಲ್ಲ ಹೋಗ್ತಿದ್ದೀವಿ ಅಂತ ನೋಡ್ತಾ ಇದ್ದೀರಾ. ಬನ್ನಿ ನೋಡೋಣ ಇವತ್ತೆಲ್ಲ ಹೋಗ್ತಾ ಇದ್ದೀವಿ ಅಂತ. ಇವತ್ತು ನಾವು ನಮ್ಮ ಚಿಕ್ಕನಾದ್ನಿಯವ್ರ ಮನೆಗೆ ಬಂದಿದ್ದೀವಿ. ಇಲ್ಲಿ ನೋಡಿ ಮೇಡಮ್ ಅವ್ರು ಹೋಮ್ವರ್ಕ್ ಮಾಡ್ತಾವ್ರೆ. ಇನ್ನು ಇವ್ರದ್ದು ಹೋಮ್ವರ್ಕ್ ಕಂಪ್ಲೀಟ್ ಆಗಿಲ್ಲ. ಇವಾಗ ಎಲ್ಲರೂ ಬರೋ ಟೈಮ್ ಆಯಿತು ಅಂತ ಇನ್ನು ಹೋಮ್ವರ್ಕ್ ಮಾಡ್ತಾವ್ರೆ. ಇವರು ದೊಡ್ಡ ನಾದ್ನಿ ಮಗ, ಇವ್ರು ಕೂಡ ಬಂದರು. ಇವನು ಬರ್ಡೇ ಬಾಯ್ ಇವತ್ತಿಗೆ. ನಾವು ಇವನು ಬರ್ಡೇಗೆ ಇವತ್ತು ಬಂದಿರೋದು. ಮೇಡಮ್ ಅವ್ರದ್ದು ಹೋಮ್ವರ್ಕ್ ತುಂಬಾ ಜಾಸ್ತಿ ಇತ್ತು ಇವತ್ತು. ಅದರಿಂದ ಇನ್ನೇನು ಎಲ್ಲರೂ ಬರ್ತಾರೆ, ಕೇಕ್ ಕಟ್ ಮಾಡೋ ಟೈಮಲ್ಲೆಲ್ಲ ಹೋಮ್ವರ್ಕ್ ಮಾಡೋಕ್ಕಲ್ಲ, ಇನ್ನು ಎಲ್ಲರೂ ಜನ ಇರ್ತಾರೆ ಅಂದ್ಬಿಟ್ಟು ನನಗೂ ಸ್ವಲ್ಪ ಹೋಮ್ವರ್ಕ್ ಮಾಡೋಕೆ ಕೊಟ್ಟಿದ್ದರು. ನಾನು ಮೊಬೈಲಲ್ಲಿ ನೋಡ್ಕೊಂಡು ಹೋಮ್ವರ್ಕ್ ಮಾಡ್ಕೊಂಡು ಕೊಡ್ತಾಯಿದ್ದೆ. ಅವ್ರು ಕೂಡ ಹೋಮ್ವರ್ಕ್ ಮಾಡ್ತಾಯಿದ್ರು ಇನ್ನೊಂದು ಕಡೆ ಕೂತ್ಕೊಂಡು. ಎಲ್ಲರೂ ಕಾಮಿಡಿ ಮಾಡ್ತಾಯಿದ್ರು, ಸ್ಕೂಲ್ಗೆ ಹೋಗೋದು ನೀನಾ ಅವಳ ಹೋಮ್ವರ್ಕ್ ಮಾಡ್ಕೊಂಡು ಕೊಡ್ತಾಯಿದ್ಯಾ ಅಂತ. ಏನೂ ಮಾಡೋಕ್ಕಾಗಲ್ಲ, ನಾವು ಸ್ಕೂಲ್ ಟೈಮಲ್ಲಿ ಬೇರೆಯವ್ರ ಕೈಲಿ ಹೋಮ್ವರ್ಕ್ ಮಾಡಿಸ್ಕೊತಾ ಇದ್ವಿ. ಈಗ ಇವಾಗ ನಾವು ಇನ್ನೊಬ್ರಿಗೆ ಹೋಮ್ವರ್ಕ್ ಮಾಡ್ಕೊಂಡು ಕೊಡೋ ಥರ ಆಗಿದ್ದೀವಿ. ತುಂಬಾ ಹೋಮ್ವರ್ಕ್ ಇದ್ದಾಗ ಯಾರಾರ ಮಾಡ್ಕೊಂಡು ಕೊಟ್ಟರೆ ಸಾಕು ಅನ್ನಂಗಾಗಿರುತ್ತೆ. ಇವಾಗ ಮಕ್ಳುಗಳಿಗೂ ತುಂಬಾ ಹೋಮ್ವರ್ಕ್ ಕೊಡ್ತಾ ಇರ್ತಾರೆ ಟೀಚರ್ಸ್ಗಳೆಲ್ಲ. ಆದ್ದರಿಂದ ನಾನು ಅವಳು ಸಂಜೆಯಿಂದ ಹೋಮ್ವರ್ಕ್ ಮಾಡ್ತಾಯಿದ್ಲಂತೆ, ಇನ್ನೂ ಕಂಪ್ಲೀಟ್ ಆಗಲಿಲ್ಲ ಎಲ್ಲ ಸಬ್ಜೆಕ್ಟು ಅಂತ. ನಾನು ಸ್ವಲ್ಪ ಮಾಡ್ಕೊಂಡು ಕೊಟ್ಬಿಟ್ಟು ಸರಿ ಮಿಕ್ಕಿದ್ದೀನಿ ಮಾಡ್ಕೊಳ್ಳಪ್ಪ ಅಂತ ಹೇಳ್ಬಿಟ್ಟು ನಾನು ಒಳಗಡೆ ಹೋದೆ. ಏನೇನಾಗಿದೆ ನೋಡೋಣ ರೆಡಿ ಅಂತ. ಚಿಕನ್ ಬಿರಿಯಾನಿ ರೆಡಿ ಆಗಿತ್ತು, ಮತ್ತು ಚಿಕನ್ ಫ್ರೈ ಕೂಡ ರೆಡಿ ಆಗ್ತಾಯಿತ್ತು. ನೆಕ್ಸ್ಟು ಅನ್ನ ರಸಮ್ ಎಲ್ಲ ಆಗಿತ್ತು. ಒಂದು ಹದಿನೈದರಿಂದ ಇಪ್ಪತ್ತು ಜನ ಇದ್ವಿ. ಅದಕ್ಕೆ ಅಷ್ಟು ಜನಕ್ಕೆ ಅಡುಗೆ ರೆಡಿ ಮಾಡಿದರು. ನಾವು ಹೋಗೋಷ್ಟರಲ್ಲಿ ಆಲ್ರೆಡಿ ಅಡುಗೆ ಎಲ್ಲ ರೆಡಿ ಆಗಿತ್ತು. ನಯನ ಅವರೆಲ್ಲ ಈಗ ಬಂದರು ಕೇಕ್ ತೊಗೊಂಡು. ಒಂದು ಕೇಕ್ ಆಲ್ರೆಡಿ ರೆಡಿ ಆಗಿತ್ತು, ಇನ್ನೊಂದು ಕೇಕ್ ಅವರು ಬರ್ತಾಯಿದ್ರಲ್ಲ ಅವರು ತೊಗೊಂಬಂದರು. ಅವರೆಲ್ಲ ಬೆಂಗಳೂರಿಂದ ಬಂದಿದ್ದರು, ಅದರಿಂದ ಸ್ವಲ್ಪ ಲೇಟ್ ಆಯಿತು. ನಾವು ಹೋಗಿ ಒಂದು ಹಾಫ್ ಆನ್ ಅವರ್ ಆದಮೇಲೆ ಅವ್ರು ಬಂದಿದ್ದು. ನಾವು ಊರಿಂದ ಅವ್ರ ಊರಿಗೆ ಒಂದು ಅರ್ಧ ಗಂಟೆ ದಾರಿ ಇರೋದ್ರಿಂದ ನಾವು ಹೊರಟ್ವಿ ಬೇಗನೆ. ಅವ್ರು ಅಲ್ಲಿಂದ ನಯನಂದು ಕಾಲೇಜೆಲ್ಲ ಮುಗಿಸ್ಕೊಂಬರೋದ್ರಿಂದ ಅವ್ರು ಸ್ವಲ್ಪ ಲೇಟಾಗಿತ್ತು. ಕೇಕ್ ಕಟ್ಟಿಂಗ್ ಮುಗಿಸ್ಕೊಬಿಡೋಣ ಫಸ್ಟ್ ಅಂದ್ಬಿಟ್ಟು ಕೇಕ್ ಕಟ್ಟಿಂಗ್ ಮಾಡ್ತಾಯಿದ್ರು. ಕೇಕ್ ಕಟ್ಟಿಂಗ್ ಮಾಡಿ ಎಲ್ಲರೂ ನಮಗೇನಂದರೆ ಈ ಥರ ಚಿಕ್ಕ ಚಿಕ್ಕ ಫಂಕ್ಷನ್ಗಳೇ ತುಂಬ ಇಷ್ಟ ಆಗೋದು, ಫ್ಯಾಮಿಲಿಯವರೆಲ್ಲ ಜೊತೆಗೆ ಸೇರ್ಕೊತೀವಿ ಅಂತ. ಈ ನಡುವೆ ಫ್ಯಾಮಿಲಿಯವ್ರು ಸ್ವಲ್ಪ ಕಮ್ಮಿನೇ ಆಗೈತೆ ಎಲ್ಲರೂ ಜೊತೆಗೆ ಸೇರ್ಕೊಳ್ಳೋದು. ಯಾಕಂದರೆ ಈ ಜುಲೈ ಆಗಸ್ಟ್ ಮಂತಿಂದ ಇನ್ನು ಜನವರಿವರೆಗೂ ನಾವು ತುಂಬ ಅಲ್ಲಲ್ಲಿ ಸೇರ್ಕೊತಾ ಇಲ್ಲ ಫಂಕ್ಷನ್ಗಳಿಗೆ. ಈ ಟೈಮಲ್ಲಿ ನಮಗೆ ತುಂಬ ಕೆಲಸ ಇರುತ್ತೆ, ಹೊಲ ಕೆಲಸ ಆಗಿರ್ಬೋದು, ಕಣ ಮಾಡೋದು, ಈ ಟೈಮಲ್ಲಿ ತುಂಬಾ ಕೆಲಸ ಇರುತ್ತೆ ಅಂದ್ಬಿಟ್ಟು ಈ ಟೈಮಲ್ಲಿ ಸೇರ್ಕೊಳ್ಳಲ್ಲ. ಇನ್ನು ನಾರ್ಮಲಾಗಿ ಇನ್ನು ಈ ಫೆಬ್ರವರಿ ಸ್ಟಾರ್ಟ್ ಆಗ್ತಿದ್ದಂಗೆ ಏಪ್ರಿಲ್ ಮೇವರೆಗೂ ಇನ್ನೆಲ್ಲ ಊರ ಕಡೆ ಹಬ್ಬಗಳಿರೋದ್ರಿಂದ ಅಲ್ಲಲ್ಲೇ ಸೇರ್ಕೊತಾ ಇರ್ತೀವಿ. ಇನ್ನು ಇವಾಗ ನೆಕ್ಸ್ಟ್ ಮಂತು ಕೂಡ ಒಂದು ಹಬ್ಬ ಇದೆ, ಅಲ್ಲೂ ಇದೇ ಥರ ಎಲ್ಲರೂ ಖುಷಿಯಾಗಿರ್ತೀವಿ. ಇವರೆಲ್ಲ ಅವ್ರವ್ರ ಅಣ್ಣಂದಿರು, ಈ ಅಣ್ಣಂದಿರು ಅವ್ರಿಗೆ ತುಂಬಾ ಸಪೋರ್ಟಿವ್ ಆಗಿರ್ತಾರೆ ಅಣ್ಣ ತಂಗಿಗೆ ಯಾವಾಗಲೂ ಇವ್ರು ಅಣ್ಣ ತಂಗಿಗೆ. ಆದ್ದರಿಂದ ಅವರು ಎಲ್ಲರೂ ಫೋಟೋ ಹೊಡ್ಸ್ಕೊತಾಯಿದ್ರು. ಇವ್ರು ನೋಡಿದ್ದೀರಾ ಅನಿಸುತ್ತೆ ಹಿಂದೆ ವಿಡಿಯೋದಲ್ಲಿ. ಅವ್ರು ನಮ್ಮ ಮೈದುನ ಮಗ ಅವನು ಮಲ್ಟಿ ಅಂದ್ಬಿಟ್ಟು, ಅವನಿಗೆ ಕೇಕ್ ತಿನ್ನಿಸ್ತಾಯಿದ್ರು. ಅವ್ನು ಕೇಕ್ ಇಸ್ಕೊತಾನಿರ್ಲಿಲ್ಲ. ಅವ್ನು ಈಗ ತಾನೇ ಬಂದಿರೋದ್ರಿಂದ ಯಾರ ಜೊತೆನೂ ಹೋಗ್ತಾ ಇರಲಿಲ್ಲ. ಅದೇ ಒಂದು ಸ್ವಲ್ಪ ನನ್ನ ಹತ್ರ ಬರ್ತಾನೆ, ಮನೆಯವ್ರ ಹತ್ರನೂ ಅಷ್ಟು ಜಾಸ್ತಿ ಹೋಗಲ್ಲ, ಎಲ್ಲರ ಹತ್ರನೂ ಜಾಸ್ತಿ ಅಡ್ಜಸ್ಟ್ ಆಗಲ್ಲ ಅವನು. ಅವ್ರ ಅಮ್ಮ ಅಪ್ಪ ಅಷ್ಟೇ ಬೆಂಗಳೂರಲ್ವ, ಅವ್ರವ್ರು ಅಡ್ಜಸ್ಟ್ ಆಗ್ಬಿಟ್ಟಿರ್ತಾರೆ. ತುಂಬ ಎಲ್ಲರ ಹತ್ರ ಹೊಂದ್ಕೊಂಡು ಎಲ್ಲ ಹಳ್ಳಿ ಕಡೆ ಬಂದರೆ ಅವ್ನು ಸ್ವಲ್ಪ ಖುಷಿಯಾಗಿ ಆಟ ಆಡ್ತಾನೆ ಅಂತ ಅವನ್ನ ಫ್ರೀಯಾಗೇ ಬಿಟ್ಬಿಟ್ಟಿರ್ತೀವಿ.
ನೆಕ್ಸ್ಟ್ ಒಂದು ಕೇಕೆಲ್ಲ ಕಟ್ಟಿಂಗ್ ಆದಮೇಲೆ ಹುಡುಗಂಗೆ ಆಟ ಆಡೋಕೆ ಬಿಟ್ಟಿದ್ವಿ. ಆಟ ಆಡಪ್ಪ ಸ್ವಲ್ಪ ಹೊತ್ತು ಹಸುಗಳ ಹತ್ರ ಎಲ್ಲ. ಅವ್ರು ಬೆಳಗ್ಗೆನೇ ಹೊರಡ್ತಾಯಿದ್ರು, ಬೆಳಗ್ಗೆ ಬೆಳಗ್ಗೆನೇ. ಅದರಿಂದ ಇವಾಗಲೇ ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ಹಂಗೆ ಅವ್ರ ಅಮ್ಮ ಅವನಿಗೆ ಊಟ ಮಾಡಿಸ್ತಾಯಿದ್ರು. ಊಟ ಮಾಡಿಸ್ಬೇಕಾದ್ರೆ ಡೈಲಿ ಮೊಬೈಲಲ್ಲಿ ಅನಿಮಲ್ಸ್ದೆಲ್ಲ ವೀಡಿಯೋ ಹಾಕೊಂಡು ಕೊಡ್ತಾಯಿದ್ರಂತೆ. ಇವತ್ತು ಡೈರೆಕ್ಟಾಗಿ ಅನಿಮಲ್ಸ್ನೆಲ್ಲ ತೋರಿಸ್ಕೊಂಡು ಊಟ ಮಾಡಿಸ್ತಾಯಿದ್ರು. ಮತ್ತು ಊಟ ಮಾಡಿಸ್ಕೊಂಡು ಒಳಗಡೆ ಬಂದರು. ಎಲ್ಲರೂ ಇನ್ನೂ ಕೂತಿದ್ವಿ, ಯಾರೂ ಊಟಕ್ಕೆ ಕೂತ್ಕೊಂಡಿರಲಿಲ್ಲ. ಗಂಡು ಮಕ್ಕಳೆಲ್ಲ ಆಚೆ ಕೂತ್ಕೊಂಡು ಮಾತಾಡ್ತಾಯಿದ್ರು, ನಾವೆಲ್ಲ ಒಳಗಡೆ ಕೂತ್ಕೊಂಡು ಮಾತಾಡ್ತಿದ್ವಿ. ಅಷ್ಟರಲ್ಲಿ ನನಗೆ ಟೈಮ್ ಆಗುತ್ತೆ, ನಾವು ಹೊರಡಬೇಕಿತ್ತು. ಆಲ್ರೆಡಿ ಹತ್ತುವರೆ ಆಗ್ಬಿಟ್ಟಿತ್ತು. ಅಲ್ಲಿಂದ ನಾವು ಇಲ್ಲಿಗೆ ಬರೋಕ್ಕೆ ಟೈಮ್ ಆಗುತ್ತೆ. ಅದು ಮಕ್ಕಳು ಬೇರೆ ಕರ್ಕೊಂಡೋಗಿದ್ದು, ಚಳಿ ಅಂದ್ಬಿಟ್ಟು ನಾವು ಹೊರಟು, ನಾನು ಮತ್ತು ಮನೆಯವರು ಮತ್ತು ನಮ್ಮ ದೊಡ್ಡ ನಾದಿನಿಯವರು ಅಲ್ಲೇ ಪಕ್ಕದ ಊರಾಗಿರೋದ್ರಿಂದ ಅವ್ರಿಗೂ ಅಲ್ಲಿಗೆ ಹತ್ತು ನಿಮಿಷ ದಾರಿ ಅಷ್ಟೇ. ಹೊರಟು ಲಾಸ್ಟಲ್ಲಿ ಮನೆಗೆ ರೀಚ್ ಆದ ಹನ್ನೊಂದುವರೆ ಆಗಿತ್ತು. ಫೈನಲಿ ಮನೆಗೆ ಬಂದು ನನ್ನ ವೀಡಿಯೋ ನಿಮ್ಗೆ ಯಾರಿಗೆಲ್ಲ ಇಷ್ಟ ಆಗಿದೆ, ನಮ್ಮ ಫ್ಯಾಮಿಲಿ ವೀಡಿಯೋ ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಅಂತ ಹೇಳ್ತಾ ನನ್ನ ವೀಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, thank you for watching.